ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಸಮಾಜ ಕಲ್ಯಾಣ ಹಾಗೂ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಅವರು ಯಳಂದೂರು ಪಟ್ಟಣದ ಕಾಂಗ್ರೆಸ್ ಕಚೇರಿಯಲ್ಲಿ ಆಯೋಜನೆ ಮಾಡಿದ್ದ ಮುಖಂಡರು ಹಾಗೂ ಕಾರ್ಯಕರ್ತರ ಸಭೆಯಲ್ಲಿ ಮಾತನಾಡಿ, ಚಾಮರಾಜನಗರ ಜಿಲ್ಲೆ ಕಾಂಗ್ರೆಸ್ನ ಭದ್ರಕೋಟೆ, ಇತರೆ ಪಕ್ಷಗಳ ಆಟ ಅಷ್ಟು ಸುಲಭವಾಗಿ ನಡೆಯಲ್ಲ. ಈ ಲೇೂಕಸಭೆ ಚುನಾವಣೆ ಸಂವಿಧಾನ ವಿರೋಧಿಗಳಿಗೆ ತಕ್ಕ ಪಾಠ ಕಲಿಸುವ ಚುನಾವಣೆಯಾಗಲಿ ಎಂದು ಸಮಾಜ ಕಲ್ಯಾಣ ಸಚಿವ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಅವರು ತಿಳಿಸಿದರು. ಇದಕ್ಕೂ ಮುನ್ನ ಸಮುದಾಯ ಭವನ ಮುಂಭಾಗ ಇರುವ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಕಾಂಗ್ರೆಸ್ ಕಚೇರಿಗೆ ಕಾಲ್ನಡಿಗೆಯಲ್ಲಿ ಆಗಮಿಸಿ ಗಮನ ಸೆಳೆದರು. ಶಾಸಕ ಎ ಆರ್ ಕೃಷ್ಣಮೂರ್ತಿ ಸಭೆಯ ಅಧ್ಯಕ್ಷತೆ ವಹಿಸಿದ್ದರು.
ನಮ್ಮ ಪಕ್ಷದ ಅಭ್ಯರ್ಥಿ ನಾಮಪತ್ರವನ್ನು ಸಲ್ಲಿಕೆ ಇನ್ನೂ ಕೂಡ ಮಾಡಿಲ್ಲ. ಆದರೂ ಕೂಡ ನಮ್ಮ ಸಚಿವರಾದ ಎಚ್ ಸಿ ಮಹದೇವಪ್ಪನವರು ನಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥ ಪ್ರಮುಖರನ್ನ, ಇವತ್ತು ಮಾನ್ಯ ಜಯಣ್ಣವರು ಇರ್ಬೋದು, ಮಾನ್ಯ ನರೇಂದ್ರನವರು ಇರ್ಬೋದು, ಮಾನ್ಯ ಟಿ ಎನ್ ನಂಜುಂಡಸ್ವಾಮಿ ಅವರು ಇರ್ಬೋದು, ಹೀಗೆ ನಗರಸಭಾ ಮತ್ತು ಪಟ್ಟಣ ಪಂಚಾಯತಿಯ ಇತರ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಎಲ್ಲ ಪ್ರಮುಖರನ್ನ ಭೇಟಿ ಮಾಡಿ ಅವರೆಲ್ಲರ ಪ್ರೀತಿ ವಿಶ್ವಾಸವನ್ನ ನಾನು ಕೇಳ್ಕೊಳ್ಳೋಣ, ಪಕ್ಷದ ಅಭ್ಯರ್ಥಿಯ ಗೆಲುವಿಗೆ ಶ್ರಮಿಸಿ ಅಂತಕ್ಕಂಥ ಒಂದು ಪ್ರಾರ್ಥನೆಯನ್ನು ಮಾಡಲಿಕ್ಕೆ ನಾಳೆ ದಿವಸ ಕೊಳ್ಳೇಗಾಲದಲ್ಲಿ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಒಂದು ಕಾರ್ಯಕರ್ತರ ಮುಖಂಡರುಗಳ ಸಭೆಯನ್ನ ಮಧ್ಯಾಹ್ನ ಮೂರು ಗಂಟೆಗೆ ಕೊಳ್ಳೇಗಾಲ ನ್ಯಾಷನಲ್ ಸ್ಕೂಲ್ ಮೈದಾನದಲ್ಲಿ ಏರ್ಪಡಿಸಿದ್ದೇವೆ. ಹಾಗಾಗಿ ಪೂರಕವಾಗಿ ಇವತ್ತು ಮಾನ್ಯ ಸಚಿವರು ನಮ್ಮ ಸಂತೆಮರಳಿ ಮತ್ತು ಯಳಂದೂರು ಹಾಗೂ ಕೊಳ್ಳೇಗಾಲ ಭಾಗದ ಪ್ರಮುಖರನ್ನ ಭೇಟಿ ಮಾಡಿ ಸರ್ವರನ್ನು ಕೂಡ ನಾಳೆ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ಅಭ್ಯರ್ಥಿಯ ಪರಿಚಯವೂ ಕೂಡ ನಾಳೆ ವೇದಿಕೆಯಲ್ಲಾಗುತ್ತೆ. ಅವರು ಕೂಡ ತಮ್ಮೆಲ್ಲರನ್ನ ಮನವಿಯನ್ನು ಕೂಡ ಮಾಡಲಿದ್ದಾರೆ. ಮೂರನೇ ತಾರೀಕು ನಮ್ಮ ಅಭ್ಯರ್ಥಿ ನಾಮಪತ್ರವನ್ನ ಚಾಮರಾಜನಗರ ಜಿಲ್ಲಾ ಕಚೇರಿನಲ್ಲಿ, ಜಿಲ್ಲಾ ಆಡಳಿತ ಕಚೇರಿಯಲ್ಲಿ ಅವರು ನಾಮಪತ್ರವನ್ನ ಸಲ್ಲಿಸುವುದರಿಂದ ತಾವು ಕೂಡ ಅವತ್ತು ಹೆಚ್ಚಿನ ರೀತಿಯಲ್ಲಿ ಬಂದು ತಮ್ಮೆಲ್ಲ ಶಕ್ತಿಯನ್ನು ತುಂಬುವಂತ ನಿಟ್ಟಿನಲ್ಲಿ ನಮ್ಮ ಪಕ್ಷಕ್ಕೆ ಬೆಂಬಲವನ್ನು ಸೂಚಿಸಬೇಕು. ರಾಷ್ಟ್ರೀಯ ಅಧ್ಯಕ್ಷರಾದ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರ ನಾಯಕತ್ವ, ರಾಜ್ಯದಲ್ಲಿ ಡಿ ಕೆ ಶಿವಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ಮತ್ತು ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ನಾಯಕತ್ವದಲ್ಲಿ ಇವತ್ತೇನು ಮಾನ್ಯ ಸಿದ್ದರಾಮಯ್ಯನವರು ರಾಜ್ಯದ ಅನೇಕ
ಹುಷಾರ್, ಅಂಬೇಡ್ಕರ್ ಮೊಮ್ಮಗನ ಬಿಡ್ಲಿಲ್ಲ, ನೀವ್ಯಾವ ಲೆಕ್ಕ ನನಗೆ ಹುಷಾರಿನ ಸಂದೇಶ ಅರ್ಥ ಮಾಡ್ಕೋಬೇಕು ನೀವು.
ಇವೆಲ್ಲ ಅರ್ಥ ಮಾಡ್ಕೋಬೇಕು. ಇದನ್ನೆಲ್ಲ ಸೂಕ್ಷ್ಮವಾಗಿ ಗಮನಿಸಿ ನಾನು ನಿರ್ಧಾರ ಮಾಡಿದೆ, ಸಂವಿಧಾನ ಜಾಗೃತಿ ಜಾಥಾ ರಾಜ್ಯದ ಉದ್ದಗಲಕ್ಕೂ ಜನರಿಗೆ ಸಂವಿಧಾನ ಏನಿದೆ ತಿಳ್ ಗೊತ್ತಾಗಬೇಕು. ಇಲ್ಲಿ ತನಕ ಏನಿತ್ತು, ಅಂಬೇಡ್ಕರ್ ಅಂದ್ರೆ ಮೀಸಲಾತಿ, ಮೀಸಲಾತಿ ಅಂದ್ರೆ ಎಸ್ ಸಿ, ಇಷ್ಟಕ್ಕೆ ಇತ್ತು. ಈಗ ಬ್ರಾಹ್ಮಣರಾದಿಯಾಗಿ ಎಲ್ಲಾ ಧರ್ಮನೂ ಸೇರಿಸಿ, ಎಲ್ಲಾ ಸಮುದಾಯಗಳನ್ನು ಸೇರಿಸಿ, ಎಲ್ಲರ ಹಿತ ಸಂವಿಧಾನದಲ್ಲಿ ಅಡಕಾಗಿದೆ ಅನ್ನೋದನ್ನ ಸಂವಿಧಾನ ಜಾಗೃತಿ ಜಾಥಾ ಹೊರಟ ಮೇಲೆ ಆರು ಸಾವಿರ ಪಂಚಾಯತ್ಗಳಲ್ಲಿ ಜನ ಮಾತಾಡೋಕೆ ಶುರು ಮಾಡಿದ್ರು. ನೀವು ಮತ್ತು ಅದನ್ನ ಜಾಥಾನ ಸ್ವಾಗತ ಮಾಡಿದಿರಿ, ಕುಂಭಮೇಳ ಸ್ವಾಗತ ಮಾಡಿದಿರಿ, ಮಾಡಿದಿರಲ್ವಾ ನಿಮ್ ನಿಮ್ ಪಂಚಾಯತ್ಗಳಲ್ಲಿ? ಮೇಡಮ್ ನೀವು ಮಾಡಿದಿರಲ್ಲ. ಅದ್ರ ಉದ್ದೇಶ ಸುಮ್ಮನೆ ಹಬ್ಬ ಮಾಡಕ್ಕಲ್ಲ, ನಮ್ಮ ಬದುಕಿನ ಹಕ್ಕು ಇಲ್ಲಿ ಅಡಕವಾಗಿದೆ. ಇದನ್ನ ಕಿತ್ತಾಕೊಳ್ಳಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ, ಬದಲಾವಣೆ ಮಾಡಕ್ ಮಾಡ್ತಾ ಇದ್ದಾರೆ, ನಮ್ಮನ್ನ ಬ್ರಿಟಿಷರ ರೀತಿಯಲ್ಲಿ ಇನ್ನೊಮ್ಮೆ ಗುಲಾಮಗಿರಿಗೆ ತಳ್ತಾ ಇದ್ದಾರೆ. ನಾವು ಎಚ್ಚೆತ್ತುಕೊಳ್ಬೇಕು, ಜಾಗೃತಿ ಆಗ್ಬೇಕು. ಇಲ್ಲದೇ ಇದ್ರೆ ನಮ್ಮ ಅಸ್ತಿತ್ವ, ನಮ್ಮ ಬುಡಕ್ಕೆ ಬಿಸಿನೀರನ್ನ ಬೀಳ್ತಾ ಇದ್ದಾರೆ ಅನ್ನೋ ಅರಿವು ನಮ್ಗೆ ಬಂದ್ರೆ ಅವರ ಬೇಳೆ ಬೇಯೋದಿಲ್ಲ. ಆ ಕಾರಣಕ್ಕೆ ಈ ಚುನಾವಣೆ ಮಹತ್ತರವಾದದ್ದು. ಇದು ನಾನು ಹಾಗೆ ನಮ್ಮ ಮೂರ್ತಿಯವರು ಜಯಣ್ಣವರಿಗೆ, ನಮ್ಮ ಅಧ್ಯಕ್ಷರಿಗೆ ಹೇಳಿದೆ. ಹಾಗೆ ನಮ್ಮ ಎಲ್ಲ ಮುಖಂಡರನ್ನ ಒಮ್ಮೆ ಭೇಟಿ ಮಾಡಿ, ಕೊಳ್ಳೇಗಾಲಕ್ಕೆ ಹೋಗಿ ಭೇಟಿ ಮಾಡಿ ಕೆಲವು ಲೀಡರ್ನ ನಾಳೆಯಿಂದ ಒಂದೊಂದು ದಿನಕ್ಕೆ ಎರಡೆರಡು ತಾಲೂಕಲ್ಲಿ ನಮ್ಮ ಮುಖಂಡರು ಕಾರ್ಯಕರ್ತರ ಸಭೆ ಮಾಡೋಣ ಅಂತ ಹೇಳಿದ್ರು. ನನಗೆ ಟೈಮ್ ಟೇಬಲ್ ಕೊಟ್ಟಿದ್ದಾರೆ. ಆ ಟೈಮ್ ಟೇಬಲ್ ಪ್ರಕಾರ ನಾಳೆ ಬೆಳಿಗ್ಗೆ ಹನೂರು, ಮಧ್ಯಾಹ್ನ ಕೊಳ್ಳೇಗಾಲದ ಕ್ಷೇತ್ರದ ಕಾರ್ಯಕರ್ತರ ಸಭೆ ನಡೆಸಿ ಅಲ್ಲಿ ವಿಚಾರಗಳನ್ನ ಚರ್ಚೆ ಮಾಡೋಣ. ಈ ಚುನಾವಣೆ ಪ್ರತಿಯೊಬ್ಬ ಸಂವಿಧಾನ ಪ್ರೇಮಿ, ಪ್ರಜಾಪ್ರಭುತ್ವ ಪ್ರೇಮಿಯ ಒಂದು ಚಾಲೆಂಜಿನ ಚುನಾವಣೆ. This election it's a challenge to the people, those who are threatening the Indian Constitution. ಯಾರು ಭಯ ಹುಟ್ಟಿಸ್ತಾ ಇದ್ದಾರೆ ಭಾರತದ ಸಂವಿಧಾನಕ್ಕೆ, ಅವ್ರಿಗೆ ಸವಾಲೆಸೆದು ನಿಲ್ಬೇಕು ನಾವು. ಹುಷಾರ್ ಆ ತಂಟೆಗೆ ಬಂದ್ರೆ. ಯಾಕೆಂದ್ರೆ ಭಾರತದ ನೂರು ನಲವತ್ತು ಕೋಟಿ ಜನರ ಹಕ್ಕನ್ನು ರಕ್ಷಣೆ ಮಾಡುವ ಶ್ರೇಷ್ಠ ಸಂವಿಧಾನ ಇದು ಪ್ರಪಂಚದಲ್ಲೇ ಅಂಬೇಡ್ಕರ್ ಕೊಟ್ಟಿರೋದು.
ಈ ಸಂದೇಶನ ನಾವು ಕಳಿಸ್ಬೇಕು. ಕೆಲಸ ಅಭಿವೃದ್ಧಿ ಮಾಡಬೇಕು. ಕೃಷ್ಣಮೂರ್ತಿ ಇದ್ದಾರೆ, ನಾನಿದ್ದೀನಿ, ಜಯಣ್ಣ ಇದ್ದಾರೆ, ದಾಸ್ ಇದ್ದಾರೆ, ಯೋಗೀಶ್ ಇದ್ದಾರೆ, ಎಲ್ಲ ಸೇರಿ ಮಾಡೋಣ. ಕೆಲಸ ಮಾಡೋಕ್ಕೆ ನಮ್ಮ ಆಯ್ಕೆ ಮಾಡಿರೋದು, ಕೆಲಸ ಮಾಡೋದಕ್ಕೆ ನಮ್ಮನ್ನು ಆಯ್ಕೆ ಮಾಡಿದ್ದು. ಶಕ್ತಿ ಮೀರಿ ನಾವು ಫಸ್ಟು ಇಲ್ಲೆಲ್ಲ ಗೆದ್ದಾಗ ನಮ್ಮ ಯಳಂದೂರು ಈ ಥರ ಇತ್ತ, ರಸ್ತೆಗಳು ಹಿಂಗಿದ್ವ, ಎಲ್ಲ ಬಂದು ಮಾಂಬಾಡಿ ಯಳಂದೂರು ಮಾಂಬಾಡಿ ಬೈಪಾಸ್ ಕೊಟ್ಟಿದ್ರು.
ಕೊಳ್ಳೇಗಾಲ ಬೈಪಾಸ್ ಆಯಿತು.
ಕೊಳ್ಳೇಗಾಲ ಬೈಪಾಸು, ಯಳಂದೂರು ಬೈಪಾಸು, ಎಲ್ಲೆಲ್ಲಿ ಬೇಕು ಅಲ್ಲಿ ಅಭಿವೃದ್ಧಿ ಮಾಡಿಕೊಟ್ಟಿದ್ವಿ. ಬಹುತೇಕ ಸ್ವತಂತ್ರ ಬಂದ್ಮೇಲೆ ಇಷ್ಟು ಪ್ರಮಾಣದ ಅಭಿವೃದ್ಧಿ ಯಾವಾಗ ಆಗಲಿಲ್ಲ. ಜಯಣ್ಣ ಇದ್ದಾಗಲೂ ಎಂ ಎಲ್ ಎ ಆಗಿ ಗಲಾಟೆ ಮಾಡಿ ಗ್ರಾಂಟ್ ತರ್ತಾ ಇದ್ರು. ಕೃಷ್ಣಮೂರ್ತಿಯವರಂತೂ ಬುಡ ಅಂತ ಇದೆಯಲ್ಲ, ಇಳಿಗಂಡ್ರೆ ಕೆಲಸ ಮಾಡತಕ್ಕೂ ಬಿಡೋದೇ ಇಲ್ಲ. ಇವ್ರು ಬಂದ್ರೆ ಮೆಲ್ಲಿ ತಪ್ಸ್ಕೊಂಡು ಸಕಲಪ್ಪ ಅನ್ಸುತ್ತೆ. ಇವ್ರು ಇಲ್ಲೋದ್ರೆ ಈ ಕಡೆ ಇಲ್ಲಿ ಅಲ್ಲಿ ಹೋಗತ್ತಂಗ ಆ ಕಡೆ ಬಂದು ನಿಂತ್ಕೊಂಡಿರ್ತಾರೆ. ಡೆವಲಪ್ಮೆಂಟಲ್ ವಿಷಯದಲ್ಲಿ, ಅಭಿವೃದ್ಧಿ ವಿಷಯದಲ್ಲಿ. ಅದಕ್ಕೆ ಈ ನೀವೆಲ್ಲ ನಿಮ್ಮ ಶಕ್ತಿಯನ್ನು ಕೂಡಿಸಿ ನೀವೇ ಎಂ ಪಿ ಕ್ಯಾಂಡಿಡೇಟ್ ರಾತ್ರಿ ಅಫಿಷಿಯಲ್ ಆಗಿ ಕ್ಯಾಂಡಿಡೇಟ್.